Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕುದಿಯದ ರಕ್ತ ರಕ್ತವೇ ಅಲ್ಲ, ಕುದಿಯದ ರಕ್ತ ರಕ್ತವೇ ಅಲ್ಲ, ಕುದಿಯದ ರಕ್ತ ರಕ್ತವೇ ಅಲ್ಲ, ಮಿಡಿಯದ ಹೃದಯ. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು. ಗೂಂಡಾಗಳನ್ನು ಬೆಂಬಲಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ, ಹರ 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 ಹರ. ಬಂದಿರುವಂತಹ ಪ್ರಮುಖರನ್ನ ನಾನು ಪರಿಚಯ ಮಾಡ್ಕೊಳ್ತೇನೆ. ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದಂತಹ ವಾಮದೇವ ಅವರು ನಮ್ಮ ಮಧ್ಯೆ ಇದ್ದಾರೆ. ಹಾಗೂ ನಿಕಟಪೂರ್ವ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರು.
ಆದ್ರೆ ಈಗ ಸಮುದಾಯ ಆಧಾರಿತ, ಜಾತಿ ಆಧಾರಿತ ಮೀಸಲಾತಿಗಳನ್ನೆಲ್ಲ ಪ್ರಾರಂಭ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಹಿಂದೂಗಳಿಗೆ ಹಿಂದೂಗಳ ವೋಟ್ ಬ್ಯಾಂಕ್ ಬೇಡವಾ ಇವರಿಗೆ? ಈಗಿನ ಸರ್ಕಾರಕ್ಕೆ ಬರೀ ಮುಸ್ಲಿಮರ ವೋಟ್ಗಳಿಂದಾನೇ ಇವರು ಗೆಲ್ಲಕ್ಕೆ ಸಾಧ್ಯವಾಗುತ್ತಾ? ಈ ಒಂದು ಪ್ರಶ್ನೆ ನಮ್ಮಲ್ಲಿ ಉದ್ಭವ ಆಗ್ತಾ ಇದೆ. ಬಹಳಷ್ಟು ವರ್ಷಗಳಿಂದ ಮೀಸಲಾತಿಯನ್ನ ಉಪಯೋಗಿಸ್ಕೊಂತಿರೋರು ಯಾರು? ಅವರ ಫಲಾನುಭವಿಗಳು ಯಾರು ಅಂದ್ರೆ, ಎಲ್ಲಿ ನೋಡಿದ್ರು 3 ಗಂಟೆ 4 ಗಂಟೆಗೆ ಯಾವುದೇ ಕಚೇರಿಗಳಲ್ಲಿ ಮೀಸಲಾತಿ ಇದೆ ಅಂತ ಆದ್ರೆ ಅವ್ರಿಗೆ ಉಪಯೋಗ ಆಗುತ್ತೆ ಅಂದ್ರೆ ಕಪ್ಪು ವಸ್ತ್ರ ಧರಿಸ್ಕೊಂಡಿರೋ ವ್ಯಕ್ತಿಗಳು, ಗಡ್ಡಧಾರಿಗಳು, ಟೋಪಿಧಾರಿಗಳು, ಇವರುಗಳೇ ನಮಗೆ ಕಾಣಿಸ್ತಾರೆ. ಮೀಸಲಾತಿ ಅಂದ್ರೆ ಬೇರೆ ಯಾರು ಇಲ್ವೇ ಇಲ್ವಾ? ಹಾಗಾದ್ರೆ ಹಿಂದೂಗಳ ಜನಸಂಖ್ಯೆ ಕಮ್ಮಿ ಇರುವಂತ ಮೀಸಲಾತಿ ಯಾಕೆ ಕೊಡ್ತಾ ಇಲ್ಲ?
ಈ ಮುಸ್ಲಿಂ ಓಲೈಕೆಯನ್ನ ಅನಾದಿ ಕಾಲದಿಂದಲೂ ಮಾಡ್ಕೊಂತ ಬಂತು. ಆದರೆ ಒಂದು 10-15 ವರ್ಷಗಳ ಕಾಲ ಅವರನ್ನೂ ಸಮನಾಗಿ ನೋಡ್ಕೊಂತ ಬಂತು. ನೀವು ನಮ್ಮ ಜೊತೆ ಮುಖ್ಯವಾಹಿನಿಯಲ್ಲಿ ಜೀವಿಸಿ, ನೀವೇ ನಮ್ಮಿಂದ ಹೊರಗಡೆ ಹೋಗ್ಬೇಕಾಗಿಲ್ಲ. ನಮ್ಮ ತರ ಭಾರತೀಯರಾಗಿ, ರಾಷ್ಟ್ರೀಯತೆ ಉಳ್ಳವರಾಗಿ, ನಾಗರಿಕರಾಗಿ ಭಾರತಕ್ಕೆ ಕೊಡುಗೆ ಕೊಡಿ ಅಂತವರನ್ನ ಉತ್ಸಾಹದಿಂದ ಉತ್ತೇಜನ ಕೊಟ್ಕೊಂತ ಬಂದ್ವಿ. ಆದ್ರೆ ಅವರೆಲ್ಲ ಮಾಡಿದ್ದೇನು? ಮಳೆ ಹಾರು ಕೆಲಸ, ಘಾತುಕ ಕೆಲಸಗಳು. ಇಲ್ಲಿಟ್ಕೊಂಡು ಇಲ್ಲಿ ನೀರು, ಇಲ್ಲಿ ಜಲ ತಗೊಂಡು, ಇಲ್ಲಿ ಗಾಳಿ ತಗೊಂಡು, ಎಲ್ಲ ತಗೊಂಡು ಸಹ ಇದಕ್ಕೆ ದ್ರೋಹ ಬಗೆಯುತ್ತವರು ಅಲ್ಲಿ ಸರ್ಕಾರಕ್ಕೆ ಹೋಗಿ ಸೇರ್ಕೊಂಡಿದ್ದಾರೆ ಈಗ. ಆದ್ರೆ ಈ ಸರ್ಕಾರದಲ್ಲಿರೋ, ಅಧಿಕಾರದಲ್ಲಿರೋ ವ್ಯಕ್ತಿಗಳಿಗೆ ಹಿಂದುತ್ವ ಅನ್ನೋದು ಏನು ಇಲ್ಲೇ ಇಲ್ಲ. ಯಾಕೆ? ಅವರ ಹುಟ್ಟಿನ ಬಗ್ಗೆ, ಅವರ ಬೆಳವಣಿಗೆ ಬಗ್ಗೆ ನಾವು ಅನುಮಾನ ಪಡಬೇಕಾಗುತ್ತೆ. ಯಾಕೆ ಇಷ್ಟೆಲ್ಲ ಮುಸ್ಲಿಮ್ಸ್ ಅನ್ನ ಓಲೈಸ್ಕೊಳ್ತಾರೆ? ಹಿಂದೆ ಭಾರತ ಸ್ವಾತಂತ್ರ್ಯ ಆದಾಗ್ಲೂ ಸಹ ಅಲ್ಲಿಂದ ಮಹಾನ್ ನಾಯಕರುಗಳ ಇತಿಹಾಸ ಚರಿತ್ರೆ ಇಲ್ಲ, ಅದು ನಿಮ್ಗೆಲ್ಲ ಗೊತ್ತಾಗ್ತಾ ಇದೆ. ಅವರ ಆರಿಜಿನ್ ಯಾವುದು, ಅವರ ಅಪ್ಪ ಯಾರು, ಅಜ್ಜ ಯಾರು, ಮುತ್ತಜ್ಜ ಯಾರು, ಅದನ್ನೆಲ್ಲ ಮುಚ್ಚಾಕೊಂಡು ಬಂದು 1947 ನಲ್ಲಿ ಹೇಗೆ ವಿಭಜನೆ ಆದಾಗ ಹೇಗೆ ಮುಸ್ಲಿಮರನ್ನ ಓಲೈಸ್ಕೊಂಡ್ರು, ಇಲ್ಲಿಂದ ಮುಸ್ಲಿಮರನ್ನ ಅಲ್ಲಿ ಕಳಿಸಿದ್ದು, ಹಿಂದೂಗಳನ್ನ ಈ ಕಡೆ ಕಳಿಸಿದ್ದು, ಎಲ್ಲಾ ಷಡ್ಯಂತರ. ಮತ್ತೆ ರಾಷ್ಟ್ರೀಯತೆ ಇರುವಂತ, ಭಾರತೀಯತೆ ಇರುವಂತ ನಾಗರಿಕರಾಗಿರುವ ಹಲವಾರು ವ್ಯಕ್ತಿಗಳು ಸರ್ಕಾರ ರಚನೆ ಮಾಡಿ ಪ್ರಪಂಚದಲ್ಲಿ ದೇಶದ ನಮ್ಮ ಮೊದಲನೇ ಸ್ಥಾನಕ್ಕೆ ಹೋಗ್ತಾ ಇರೋ ಇಂಥ ಕಾಲದಲ್ಲಿ ಮತ್ತು ಹಳೆ ಕಂದಾಚಾರಗಳನ್ನ ಹಳೆ ವಿಷಯಗಳನ್ನ ಇಟ್ಕೊಂಡು 4% ಮೀಸಲಾತಿಯಂತೆ ಅವರಿಗೆ ಅಲ್ಲಿಗೆ ಯಾವುದಕ್ಕೋ ಯಾತ್ರೆಗೆ ಮೀಸಲಾತಿಯಂತೆ ಎಲ್ಲವನ್ನು ಕೊಟ್ಕೊಂಡು ಹಿಂದೂಗಳನ್ನು ಹಾಳು ಮಾಡ್ತಾ ಇದ್ದಾರೆ ಈಗಿನ ಸರ್ಕಾರ. ಹಾಗಾದ್ರೆ ಹಿಂದೂಗಳಿಗೆ ಓಟ್ ಬೇಡವಾ? ಹಿಂದೂಗಳ ಓಟ್ ಅವರಿಗೆ ಬೇಡವಾ? ರಾಜ್ಯಾದ್ಯಂತ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದರ ಒಂದು.
ಇವರು ಓಟಿನ ರಾಜಕಾರಣಕ್ಕಾಗಿ ಪ್ರತಿ ಸರಿ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡೋದು, ಬೇರೆ ಬೇರೆ ಸವಲತ್ತುಗಳನ್ನ ಕೊಡೋದು, ಇಡೀ ರಾಜ್ಯ ಕಟ್ಟತಕ್ಕಂತ ಟ್ಯಾಕ್ಸ್ ಅನ್ನು ಅವರ ಅನುದಾನಗಳಿಗೆ ಮೀಸಲಿಟ್ರೆ ಬಹುಸಂಖ್ಯಾತರಾದ ಹಿಂದೂಗಳು ಹೇಗೆ ಜೀವನ ಮಾಡಬೇಕು? ಹಣದ ಕೊರತೆ ಇದೆ. ಯಾವ ಯಾವ ರೀತಿಯಲ್ಲಿ ನೀವು ಜನರಿಗೆ ಸುಲಿಗೆ ಮಾಡಿ ನಿಮ್ಮ ಓಲೈಕೆ ರಾಜಕಾರಣಕ್ಕೆ ಹಂಚುವ ವ್ಯವಸ್ಥೆ ಇಟ್ಕೊಂಡಿದ್ದೀರಿ. ಇದರಲ್ಲಿ ಯಾವ ರಾಜ್ಯ ಆಗಲಿ ದೇಶ ಆಗಲಿ ಮುಂದೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ದಯಮಾಡಿ ನಿಮ್ಗೆ ಏನು ಈ 4% ಕಾಂಟ್ರಾಕ್ಟ್ಗಳಿಗೆ ಮೀಸಲಾತಿಯನ್ನು ಕೊಟ್ಟಿದ್ದೀರಿ, ಇದು ತತ್ಕ್ಷಣ ನೀವು ಇದನ್ನು ವಿಡ್ರಾ ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಈ ದಿನ ಕರ್ನಾಟಕದಲ್ಲಿ ಶಾಂತಿಯುತವಾಗಿ ವಿಶ್ವ ಹಿಂದೂ ಪರಿಷತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ತಮಗೆ ಎಚ್ಚರಿಕೆಯ ಸಲುವಾಗಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ರಾಷ್ಟ್ರೀಯ ಸಮಗ್ರತೆ, ಏಕತೆ ಮತ್ತು ಸಾರ್ವಭೌಮತೆಗೆ ಅಪಾಯವನ್ನುಂಟು ಮಾಡುತ್ತದೆ. ಈ ರೀತಿಯಲ್ಲಿ ಈ ಮಸೂದೆಯನ್ನು ಅನುಮೋದಿಸದೆ ತಡೆ ಹಿಡಿಯಬೇಕೆಂದು ನಾವು ವಿನಂತಿಸಿಕೊಳ್ಳುತ್ತೇವೆ.
ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರ ತೆಗೆದುಕೊಂಡಂತ ನಿರ್ಣಯ, ಮುಸ್ಲಿಮರಿಗೆ 4% ಕಾಂಟ್ರಾಕ್ಟ್ ಗುತ್ತಿಗೆಯಲ್ಲಿ ಮೀಸಲಾತಿಯ ವಿರುದ್ಧ ಇಡೀ ಕರ್ನಾಟಕ ರಾಜ್ಯದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ಜೊತೆಗೂಡಿ ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನು ರಾಜ್ಯಪಾಲರಿಗೆ ಈ ಮೀಸಲಾತಿಯ ಮಸೂದೆಯನ್ನು ಅಂಗೀಕರಿಸಬಾರದು ಎಂಬ ಒತ್ತಾಯವನ್ನು ಈ ದಿನ ಮಾಡ್ತಾ ಇದ್ದೇವೆ. ಇದು ಕರ್ನಾಟಕ ರಾಜ್ಯ ತೆಗೆದುಕೊಂಡಿರ್ತಕ್ಕಂಥ ಮುಸ್ಲಿಂ ಮೀಸಲಾತಿ, ಇದು ಹಿಂದೂಗಳ, ಬಹುಸಂಖ್ಯಾತ ಹಿಂದೂಗಳ ಸಮಾಜಕ್ಕೆ ಮಾರಕವಾಗಿದೆ. ಪ್ರತಿಯೊಂದರಲ್ಲೂ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅವರ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಹಿಂದೂಗಳನ್ನು ದಮನ ಮಾಡ್ತಾ ಇದೆ. ಈ ದಮನಕಾರಿ ಬುದ್ಧಿಯನ್ನು ಕಾಂಗ್ರೆಸ್ ಸರ್ಕಾರ ತ್ಯಜಿಸದಿದ್ದಲ್ಲಿ ಈಗಾಗಲೇ ಅವರು ದೇಶದಲ್ಲಿ ಅಲ್ಪಸಂಖ್ಯಾತ ಅವರಾಗ್ತಾ ಇದ್ದಾರೆ. ಇನ್ನು ಮುಂದೆ ಅಲ್ಪಸಂಖ್ಯಾತರ ಜೊತೆ ಕಾಂಗ್ರೆಸ್ಸೇ ಹೋಗ್ಬಿಡ್ಬೇಕಾಗತ್ತೆ. ಆ ರೀತಿಯಲ್ಲಿ ವ್ಯವಸ್ಥೆಗಳು ಆಗುವ ನಿರೀಕ್ಷೆ ನಮಗಿದೆ. ಕರ್ನಾಟಕ ರಾಜ್ಯದಲ್ಲಿ ಏನು ಬಹುಸಂಖ್ಯಾತರು ಓಟ್ ಹಾಕಿದ್ದೆ ಕಾಂಗ್ರೆಸ್ 136 ಸೀಟನ್ನು ಏನು ಪಡ್ಕೊಂಡಿಲ್ಲ. ಆದ್ರೂ ಬಹುಸಂಖ್ಯಾತರಿಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಕಡಿತಗೊಳಿಸಿ ಮುಸ್ಲಿಮರಿಗೆ ಮಾತ್ರ ಮೀಸಲಾತಿಗಳನ್ನು ತುಷ್ಟೀಕರಣ ರೀತಿಯಲ್ಲಿ ಸಂವಿಧಾನ ವಿರೋಧಿಯಾಗಿ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇದೆ. ಇದೊಂದು ತತ್ಕ್ಷಣ ನಿಲ್ಲಿಸಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಆಗ್ರಹಪೂರ್ವಕವಾಗಿ ಮನವಿ ಮಾಡ್ತಾ ಇದೆ. ನನ್ನ ಹೆಸರು ವಾಸುದೇವ್ ಅಂತ, ಶಿವಮೊಗ್ಗ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷ.